Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಸುಡುವ ಒಟ್ಟಿಗೆ ಕಷ್ಟದ ಬೆಲೆ, ಒಂಟಿತನದಲ್ಲಿದ್ದಾಗ ಸಂಬಂಧದ ಬೆಲೆ, ಅವಕಾಶ ಕೈ ಜಾರಿದಾಗ ಸಮಯದ ಬೆಲೆ, ಕೈಯಲ್ಲಿ ಬಿಡಿಕಾಸು ಇಲ್ಲದಾಗ ಮನುಷ್ಯನ ಬೆಲೆ ತಿಳಿಯುತ್ತದೆ. ಆಗ ಮಾತ್ರ ಯಾವುದೂ ಇಲ್ಲದೇ ಇದ್ದಾಗ ಯಾವ್ಯಾವುದ್ರ ಬೆಲೆ ತಿಳಿಯುತ್ತೆ, ಗೊತ್ತಾಯ್ತಾ? ಅದರಿಂದ ಇದ್ದಾಗ ಹೇಗಿರಬೇಕೋ ನಾವು ಹಾಗಿರಬೇಕೇ ಹೊರತು ಇದ್ದಾಗ ಒಂದು, ಇಲ್ಲದೇ ಇದ್ದಾಗ ಒಂದು ತೋರ್ಪಡಿಸ್ಕೋಬಾರ್ದು. ಇವತ್ತು ನಾವು ದತ್ತಾತ್ರೇಯ ಚರಿತ್ರೆಯ 17ನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ನಿನ್ನೆ 16ನೇ ಅಧ್ಯಾಯ ತಿಳ್ಕೊಂಡ್ವು, ಇವತ್ತು 17ನೇ ಅಧ್ಯಾಯ ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀ ಗುರುಗಳು ವೈಜನಾಥ ಕ್ಷೇತ್ರದಿಂದ ಹೊರಟು ಬಿಲ್ಲವಾಡಿ ಗ್ರಾಮಕ್ಕೆ ಬಂದು ಸಮೀಪದ ಕೃಷ್ಣಾನದಿ ತೀರದಲ್ಲಿ ಔದುಂಬರ ವೃಕ್ಷದ ಸನ್ನಿಧಿಯಲ್ಲಿ ತಮ್ಮ ಚಾತುರ್ಮಾಸ್ಯವನ್ನು ಆಚರಿಸಿದರು. ಅವರು ಎಷ್ಟೇ ರಹಸ್ಯವಾಗಿ ಎಲ್ಲಿದ್ದರೂ ಸೂರ್ಯನ ಪ್ರಭೆಯಂತೆ ಅವರ ಕೀರ್ತಿ ಎಲ್ಲ ಕಡೆ ಹರಡಿತು. ಒಮ್ಮೆ ಅಲ್ಲಿಗೆ ಮಹಾವಿದ್ವಾಂಸನಾದ ರೊಬ್ಬರು ತಮ್ಮ ಮಂದಮತಿಯಾದ ಪವಿತ್ರ ಪುತ್ರ ಹಾಗೂ ಹೆಂಡತಿಯೊಂದಿಗೆ ಬಂದರು. ಉಪನಯನ ಮಾಡಿದರೂ ಆ ಬಾಲಕನಿಗೆ ವಿದ್ಯೆ ಹತ್ತಲಿಲ್ಲ. ಎಲ್ಲರೂ ಆ ಹುಡುಗನನ್ನು ಹೀಯಾಳಿಸತೊಡಗಿದರು. ಪಂಡಿತ ಪುತ್ರನಾಗಿ ಪೆದ್ದನಾಗಿರುವೆ, ನೀನು ಪಶು ಸಮಾನ, ನಿಮ್ಮ ತಂದೆಯ ಕೀರ್ತಿಗೆ ಕಳಂಕ ತರುತ್ತುವೆಯಲ್ಲ ಎಂದು ಸದಾ ನಿಂದಿಸುತ್ತಿದ್ದರು. ಆ ಹುಡುಗನು, ನನಗೆ ಯಾರಾದರೂ ವಿದ್ಯೆ ಕಲಿಸಿರಿ, ನನ್ನ ಪೂರ್ವಾರ್ಜಿತ ಪಾಪದಿಂದ ನಾನು ಅವಿದ್ಯಾವಂತನಾಗಿರುವೆ ಎಂದನು. ಯಾರೂ ಆತನಿಗೂ ಪಾಠ ಹೇಳಿಕೊಡಲು ಒಪ್ಪಲಿಲ್ಲ. ಈ ಜನ್ಮದಲ್ಲಿ ನಿನಗೆ ವಿದ್ಯೆ ಅಂಟುವುದಿಲ್ಲ ಎಂದು ಅವರು ಹೀಯಾಳಿಸಿದರೋ ಹೇಳಿದರೋ ಅಲ್ವಾ? ಯಾರ ಬರಲ್ಲ ಅಂತಂದರೆ ಹಾಗೆ ತಾನೇ ನಾವೆಲ್ಲ ಮಾಡೋದು. ಅವನಿಗೆ ಹೇಳ್ಕೊಡ್ಬೇಕು ಅನ್ನೋದು ನೋಡಲ್ಲ, ಅವನ್ನ ಹೀಯಾಳಿಸೋದು, ಕೆಟ್ಟದ್ದು ಮಾಡೋದು, ಅವನ್ನ ಇದು ಮಾಡೋದು ಮಾಡ್ತೀವಿ. ಹಾಗೆ ಮಾಡಬಾರ್ದು. ಅವ್ರಿಗೆ ತಪ್ಪನ್ನು ತಿದ್ಕೊಂಡ್ಮೇಲೆ ನಾವು ಹೇಳ್ಕೊಡ್ಬೇಕು. ಆಗ ದುಃಖಿತನಾದ ಆ ಹುಡುಗನು ಭುವನೇಶ್ವರಿಯ ಸನ್ನಿಧಿಯಲ್ಲಿ ಸತತವಾಗಿ 3 ದಿನ ಉಪವಾಸ ಮಾಡಿ ಪ್ರಾರ್ಥಿಸಿದನು. ದೇವಿಯು ಒಲಿಯಲಿಲ್ಲ. ನಂತರ ಅವನು ತನ್ನ ನಾಲಿಗೆಯನ್ನೇ ಕತ್ತರಿಸಿ ದೇವಿಗೆ ಅರ್ಪಣೆ ಮಾಡ್ತಾನೆ. ಏ ದೇವಿ, ನೀನು ನನಗೆ ದರ್ಶನ ನೀಡದಿದ್ದರೆ ನನ್ನ ಶಿರವನ್ನೇ ನಿನಗೆ ಅರ್ಪಿಸುವೆ ಅಂದನು. ಅಂದಿನ ರಾತ್ರಿ ಆತನಿಗೊಂದು ಕನಸಾಯಿತು. ದೇವಿ, ಮಗು, ನೀನು ಕೃಷ್ಣಾ ತೀರದ ಔದುಂಬರದ ಬಳಿ ಇರುವ ಒಬ್ಬ ಯೋಗಿಗಳು ಬಳಿಗೆ ಹೋಗಿ ನಿನ್ನ ಆಸೆ ಫಲಿಸುತ್ತದೆ ಎಂದಳು. ಕೂಡಲೇ ಆತನು ಶ್ರೀ ನರಸಿಂಹ ಸರಸ್ವತಿ ಯತಿಗಳ ಬಳಿಗೆ ಬಂದನು. ಶ್ರೀಗಳು ಆತನ ಶಿರದ ಮೇಲೆ ಕೈಯಿಟ್ಟು ಹರಿಸಿದ ಗುರುಸ್ಪರ್ಶದಿಂದ ಆತನಿಗೆ ಸಕಲ ವಿದ್ಯೆಗಳು ಕರಗತವಾದವು.
ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ 17ನೇ ಅಧ್ಯಾಯ ಇಲ್ಲಿಗೆ ಮುಗಿಯತ್ತೆ. ಗೊತ್ತಾಯ್ತಾ? ನಾವು 17ನೇ ಅಧ್ಯಾಯದಲ್ಲಿ ತಿಳ್ಕೊಂಡ್ವು. ನಾಳೆ 18ನೇ ಅಧ್ಯಾಯ ತಿಳ್ಕೊಳ್ಳೋಣ. ಗೊತ್ತಾಯ್ತಾ? ಇವಾಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 25-11-2024ನೇ ಸೋಮವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯನ. ಶ್ರೀ ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯನ ಕೃಷ್ಣಪಕ್ಷ, ತಿಥಿ ದಶಮಿ, ರಾತ್ರಿ 1 ಗಂಟೆ 8 ನಿಮಿಷ. ನಕ್ಷತ್ರ ಉತ್ತರಾಭಾದ್ರ, ರಾತ್ರಿ 2 ಗಂಟೆ 22 ನಿಮಿಷ. ಮಳೆ ಅನುರಾಧ ಎರಡನೇ ಪಾದ. ರಾಹುಕಾಲ 7:51ರಿಂದ 9 ಗಂಟೆ 17 ನಿಮಿಷ ತನಕ ಇದೆ. ಗುಳಿಕ ಕಾಲ 1:36ರಿಂದ 3 ಗಂಟೆ 2 ನಿಮಿಷ ತನಕ ಇದೆ. ಯಮಗಂಟೆ ಕಾಲ 10:43ರಿಂದ 12 ಗಂಟೆ 9 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಈ ನಮ್ಮ ಗುರುಚರಿತ್ರೆಯನ್ನು ಯಾರು ಓದ್ತಾರೋ ಎಲ್ಲರಿಗೂ ಭಗವಂತ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಲಿ, ಅವರ ಕೆಲಸಗಳು ಕೈಗೂಡಲಿ ಅಂತ ನಾನು Hebbalalu srichakra mata YouTube channel ಕಡೆಯಿಂದ ಕೇಳ್ಕೊತೀನಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.